ಇದು ಭಕ್ತಿಯ ಪರವಶತೆ, ಇದು ನಂಬಿಕೆಯ ಪರಾಕಾಷ್ಠೆ. ಸೂರ್ಯ ಮಕರ ರಾಶಿಗೆ ಕಾಲಿಡುತ್ತಿದ್ದಂತೆ ಇತ್ತ ಯಾದಗಿರಿಯ ಮೈಲಾಪುರ ಬೆಟ್ಟದಲ್ಲಿ 7 ಕೋಟಿ 7 ಕೋಟಿ 7 ಕೋಟಿಗೆ ಎಂಬ ಜಯಘೋಷ ಮುಗಿಲನ್ನ ಮುಟ್ಟುತ್ತದೆ. ಬುಧವಾರ ಮಧ್ಯಾಹ್ನ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಶ್ರೀ ಮೈಲಾರಲಿಂಗೇಶ್ವರನ ಸಂಕ್ರಾಂತಿ ಜಾತ್ರೋತ್ಸವವು ಹಳದಿ ಭಂಡಾರದ ಮಳೆಯ ನಡುವೆ ಅತ್ಯಂತ ಅದ್ಧೂರಿಯಾಗಿ ನೆರವೇರಿತು. ಭಂಡಾರದ ಕಡಲಲ್ಲಿ ಮಿಂದಿದ್ದ ಭಕ್ತಸಾಗರ. ಉತ್ತರ ಕರ್ನಾಟಕ ಮಾತ್ರವಲ್ಲದೆ ತೆಲಂಗಾಣ, ಆಂಧ್ರ ಮತ್ತು ಮಹಾರಾಷ್ಟ್ರದಿಂದ ಹರಿದು ಬಂದಿದ್ದ ಜನಸಾಗರ ಬೆಟ್ಟದ ತುಂಬೆಲ್ಲ ಹಳದಿ ಬಣ್ಣವನ್ನೇ ಬಳಿದಂತಿತ್ತು. ಪಲ್ಲಕ್ಕಿ ಮೆರವಣಿಗೆ ಆರಂಭವಾಗುತ್ತಿದ್ದಂತೆ ಭಕ್ತರು ಕ್ವಿಂಟಾಲ್ಗಟ್ಟಲೆ ಭಂಡಾರವನ್ನ ಗಾಳಿಯಲ್ಲಿ ತೂರಿದರು. ಇದರೊಂದಿಗೆ ಬಾಳೆಹಣ್ಣು, ಶೇಂಗಾ, ಸಸಿ ಮತ್ತು ಜೋಳದ ತೆನೆಗಳನ್ನು ದೇವರಿಗೆ ಅರ್ಪಿಸಿ ಸಮೃದ್ಧ ಬೆಳೆಗಾಗಿ ಪ್ರಾರ್ಥಿಸಿದರು. ಈ ಭಂಡಾರದ ಧೂಳಿನ ನಡುವೆ ಮೈಲಾರಲಿಂಗನ ಉತ್ಸವ ಮೂರ್ತಿ ಸಾಕ್ಷಾತ್ ಶಿವನ ಅವತಾರವಾಗಿ ಕಂಗೊಳಿಸಿತು. ಸಂಕ್ರಾಂತಿ ಜಾತ್ರೆಯ ಆಕರ್ಷಣೆ ಎಂದರೆ ಅದು ಸರಪಳಿ ಹರಿಯುವುದು. ಬೆಟ್ಟದ ಪಾದಗಟ್ಟಿಯಲ್ಲಿ ದೇವಸ್ಥಾನದ ಪೂಜಾರಿಗಳು ಭಕ್ತಿಯ ಆವೇಶದಲ್ಲಿ ಬೃಹತ್ ಕಬ್ಬಿಣದ ಸರಪಳಿಯನ್ನ ಒಂದೇ ಏಟಿಗೆ ತುಂಡರಿಸಿದಾಗ ಭಕ್ತರು ಬೆರಗಾದರು. ಮತ್ತೊಂದೆಡೆ ಗುಡ್ಡದ ಅತಿ ಎತ್ತರದ ಕಡಿದಾದ ಬಂಡೆಯ ಮೇಲೆ ಹಗ್ಗದ ಸಹಾಯದಿಂದ ಹತ್ತಿ ಹೋಗುವ ಗುಡ್ಡೇರರು ಮೈನಡುಗಿಸುವ ಸಾಹಸದೊಂದಿಗೆ ಬೃಹತ್ ದೀಪವನ್ನು ಬೆಳಗಿದರು. ಗಾಳಿಯ ತೀವ್ರತೆಯ ನಡುವೆಯೂ ಬೆಳಗಿದ ಆ ಜ್ಯೋತಿ ಭಕ್ತರ ಜೀವನದ ಅಂಧಕಾರ ದೂರ ಮಾಡುವ ಸಂಕೇತವಾಗಿ ಕಂಡುಬಂತು.
ಮೈಲಾಪುರ ಗ್ರಾಮದ ಬಹುತೇಕ ಆಚರಣೆಗಳು ವೈಜ್ಞಾನಿಕವಾಗಿ ಮುಂದುವರಿಯುತ್ತಿರುವ 21ನೇ ಈ ಶತಮಾನದಲ್ಲೂ ಅಚ್ಚರಿಯನ್ನು ಹುಟ್ಟಿಸುತ್ತವೆ. ಗ್ರಾಮದ ಅಧಿದೇವರು ಶ್ರೀ ಮೈಲಾರಲಿಂಗನ ಆಸನ ಮಂಚ ಆಗಿರೋದ್ರಿಂದ ಇಲ್ಯಾರೂ ಅದರ ಮೇಲೆ ಮಲಗುವುದಿಲ್ಲ, ಕುಳಿತುಕೊಳ್ಳುವುದೂ ಇಲ್ಲ. ಹಸಿ ಬಾಣಂತಿಯೂ ಸಹ ಕಲ್ಲಿನ ಹಾಸಿಗೆಯ ಮೇಲೆ ಮಲಗಬೇಕು. ಇನ್ನು ದೇವರ ವಾಹನ ಕುದುರೆಯಾಗಿದ್ದರಿಂದ ಯಾರೂ ಕುದುರೆಯನ್ನ ಹತ್ತುವುದಿಲ್ಲ. ಪೌರಾಣಿಕ ಕಥೆಯೊಂದರ ಹಿನ್ನೆಲೆಯಲ್ಲಿ ಕೋಳಿ ಇಲ್ಲಿ ಯಾರೂ ಸಾಕೋದಿಲ್ಲ. ಮುಂಜಾನೆ ಕೋಳಿ ಕೂಗು ಇಲ್ಲಿ ಕೇಳಿಸುವುದಿಲ್ಲ. ಕುಂಬಾರರು ಗಡಿಗೆ ಮಾಡುವಂತಿಲ್ಲ ಎಂಬ ಪ್ರತೀತಿ ಇದೆ. ಗುಡ್ಡದ ತುತ್ತ ತುದಿಯಲ್ಲಿರುವ ಶ್ರೀ ಮೈಲಾರಲಿಂಗನ ಸನ್ನಿಧಿಯ ಬಳಿ ಎತ್ತರದಾದ ಒಂದು ಬಂಡೆಗಲ್ಲಿದೆ. ಬಂಡೆಗಲ್ಲಿನ ತುದಿಯಲ್ಲಿ ದೀಪ ಹಚ್ಚಲಿಕ್ಕೆಂದೇ ಗುಡ್ಡೇರರು ಎನ್ನುವ ಪ್ರತ್ಯೇಕ ಜನಾಂಗದವರ ಸಾಹಸ ಶತಮಾನದಿಂದಲೂ ನಡೆದಿದೆ. ಹಗ್ಗವೊಂದನ್ನ ಹಿಡಿದುಕೊಂಡು ಸರಸರನೆ ಬಂಡೆಯನ್ನೇರಿ ಬೃಹತ್ ಪಾತ್ರೆಗೆ ಡಬ್ಬಿಗಟ್ಟಲೆ ಎಣ್ಣೆ ಸುರಿದು ದೀಪ ಹಚ್ಚುವುದು ಇವರ ನಿತ್ಯ ಕಾಯಕ. ದೇಶದಲ್ಲಿನ 77 ಮೈಲಾರಲಿಂಗನ ಕ್ಷೇತ್ರಗಳಲ್ಲಿ ಮೈಲಾಪುರ 77ನೇ ಕ್ಷೇತ್ರವಾಗಿದ್ದು, ಶ್ರೀ ಮೈಲಾರಲಿಂಗೇಶ್ವರ ಇಲ್ಲಿನ ಗಿರಿಯಲ್ಲಿ ಶಾಶ್ವತವಾಗಿ ನೆಲೆಸಿದ್ದಾನೆ ಎಂಬ ಪ್ರತೀತಿ ಇದೆ. ಮೈಲಾಪುರದಲ್ಲಿನ ಗಿರಿಯಲ್ಲಿ ಸಪ್ತ ಋಷಿಗಳು ತಪಸ್ಸು ಮಾಡುತ್ತಿರಲು ಮಲ್ಲರಕ್ಷ, ಮಾಣಿಕರಕ್ಷ ಎಂಬ ರಾಕ್ಷಸರು ತೊಂದರೆಯನ್ನ ನೀಡುತ್ತಿದ್ದರು. ಸಪ್ತ ಋಷಿಗಳ ಮಧ್ಯೆ ಜಾಗ ಪಡೆದ ಶಿವ ನಂತರ ರಾಕ್ಷಸರ ಸಂಹಾರವನ್ನ ನಡೆಸುತ್ತಾನೆ.
ಶಿವನಿಗೂ ರಾಕ್ಷಸರಿಗೂ ನಡೆದ ಯುದ್ಧದಲ್ಲಿ ಮಣಿರಕ್ಷ ಸಂಹಾರ ಆಗುತ್ತಾನೆ. ನಂತರ ಮಲ್ಲರಕ್ಷ ಉಳಿದು ಶಿವನಿಗೆ ಶರಣಾಗುತ್ತಾನೆ. ಆ ಮಲ್ಲರಕ್ಷನನ್ನ ಶಿವ ತನ್ನ ವಾಹನ ಕುದುರೆಯನ್ನಾಗಿ ಮಾಡಿಕೊಳ್ಳುತ್ತಾನೆ. ನಂತರ ಬೆಟ್ಟದಲ್ಲಿ ಶಾಶ್ವತವಾಗಿ ನೆಲೆಸುತ್ತಾನೆ. ಶಿವನ ಜೊತೆಗೆ ಗಂಗಮಾಳಮ್ಮ, ತುಂಗಂಗಿ ಮಾಳಮ್ಮ ಎರಡು ಬದಿಯಲ್ಲಿ ನೆಲೆಸುತ್ತಾರೆ. ಅವರ ಪಕ್ಕದಲ್ಲೇ ಹೆಗ್ಗನ ಪ್ರಧಾನಿಗೆ ಸಹ ಜಾಗ ನೀಡಲಾಗಿದೆ. ಹೀಗೆ ಮೈಲಾಪುರ ಮೈಲಾರಲಿಂಗೇಶ್ವರನ ಪವಾಡಗಳಿಗೆ ಪೌರಾಣಿಕ ಹಿನ್ನೆಲೆಯೂ ಇದೆ. ಪ್ರಾಣಿ ಬಲಿ ತಡೆಗೆ ಕಟ್ಟುನಿಟ್ಟಿನ ಕ್ರಮ. ಈ ಹಿಂದೆ ಸಾವಿರಾರು ಕುರಿಮರಿಗಳನ್ನು ಪಲ್ಲೈಕೆ ಮೇಲೆ ಎಸೆಯಲಾಗುತ್ತಿತ್ತು. ಈ ಅಮಾನವೀಯ ಪದ್ಧತಿ ಜಾರಿಯಲ್ಲಿ ಇತ್ತು. ಇದೀಗ ಜಿಲ್ಲಾಡಳಿತ ಜನಜಾಗೃತಿಯಿಂದಾಗಿ ಇದಕ್ಕೆ ಹೆಚ್ಚಿನ ಮಟ್ಟದಲ್ಲಿ ತಡೆ ಬಿದ್ದಿದೆ. ಚೆಕ್ಪೋಸ್ಟ್ ಮೂಲಕ ಕುರಿಗಳನ್ನು ಜಪ್ತಿ ಮಾಡಿ ನಂತರ ಹರಾಜು ಹಾಕಿ ಆ ಹಣವನ್ನು ಕ್ಷೇತ್ರದ ಅಭಿವೃದ್ಧಿಗೆ ಬಳಸುವ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹೊನ್ನಕೆರೆಯ ಪುಣ್ಯಸ್ಥಾನ ಭಂಡಾರದ ಸಮರ್ಪಣೆ ಮತ್ತು ಮಲ್ಲಯ್ಯನ ದರ್ಶನದೊಂದಿಗೆ ಭಕ್ತರು ಧನ್ಯತಾ ಭಾವ ಅನುಭವಿಸಿದರು. ಮೈಲಾಪುರದ ಬೆಟ್ಟವು ಕೇವಲ ಒಂದು ಧಾರ್ಮಿಕ ತಾಣವಾಗಿ ಉಳಿಯದೆ ವಿವಿಧ ರಾಜ್ಯಗಳ ಸಂಸ್ಕೃತಿ ಮತ್ತು ಭಾವೈಕ್ಯತೆಯ ಬೆಸೆಯುವ ಮಹಾಸಂಗಮವಾಗಿ 2026ರ ಸಂಕ್ರಾಂತಿ ಜಾತ್ರೆಯಲ್ಲಿ ಸಾಕ್ಷಿಯಾಯಿತು.